ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀ ದಾನಮ್ಮ ದೇವಿಯ ಭಕ್ತೆ. ಇವತ್ತು ನಾನು ನಿಮಗೆ ಗುಗ್ಗುರಿನ ಮಾಡೋದು ತೋರಿಸ್ತಾ ಇದ್ದೇನೆ. ಇದು ಏನಂದರೆ ಮ ಭಾರತ ಹುಣ್ಣಿಮೆಯ ವಿಶೇಷ. ನಾವು ಭಾರತ ಹುಣ್ಣಿಮೆಗೆ ಈ ಥರ ಸೀತ್ನಿನ, ಇವಕ್ಕೆ ಸೀತ್ನಿ ಅಂತಾರೆ. ಅಂದ್ರೆ ಹಸಿ ಜೋಳ ಇರ್ತಾವಲ್ಲ ರೀ, ಅವನ್ನ ಕಿಚನ್ಯಾಗ ಸುಟ್ಟು ತಿಂತಾರೆ ಸೀತ್ನಿ ಅಂತ ಹೇಳಿ. ಅವನ್ನ ಒಣಗಿಸಿ ಇವತ್ತಿನ ದಿನ ನಾವು ಈ ಭಾರತ ಹುಣ್ಣಿಮೆ ದಿನ, ನಾಳೆ ಹುಣ್ಣಿಮೆ ಅದಂದ್ರೆ ಇವತ್ತಿನ ದಿನ ಸಂಜೆ ಮಾಡಿ ಇವು ಗುಗ್ಗರಿಗೆ ಹಾಕ್ತೇವೆ ರೀ. ಇವು ಸೀತ್ನಿ ಸೀತ್ನಿ ಜೋಳ ರೀ, ಅದ್ರಾಗ ಇವು ಕಡ್ಲೆ ರೀ. ಇವನ್ನ ಹಾಕಿ ಕುದಿಸಿ ದೇವ್ರಿಗೆ ನೈವೇದ್ಯ ಹಿಡಿತೇವೆ ರೀ. ಇವತ್ತು ನೈವೇದ್ಯ ಮಾಡ್ತೇವೆ ರೀ. ಅದನ್ನು ನಿಮಗೆ ತೋರಿಸ್ತೀನಿ ನೋಡಿರಿ ಇವತ್ತು. ಇವನ್ನ ಒಂದು ಸ್ವಲ್ಪ ತೊಳ್ಕೊತೀನಿ ರೀ. ತೊಳೆದು ಕುದಿಯಾಕ ಇಡ್ತೇನೆ ನೋಡಿರಿ. ನೋಡಿರಿ, ಕುಕ್ಕರ್ನಾಗ ಹಾಕೊಂಡೇನಿ ರೀ. ಈಗ ತೊಳ್ಕೊತೇನೆ ನೋಡಿರಿ. ಈಗ ನೋಡಿರಿ, ತೊಳೆದೇನಿ ರೀ. ಇದಕ್ಕೆ ನೀರು ಹಾಕ್ತೇನೆ ರೀ. ಇವು ಕಡ್ಲೆನೂ ಹಾಕ್ತೇನೆ ನೋಡಿರಿ. ಈಗ ನೋಡಿರಿ, ಹಿಟ್ಟು ತೊಗೊಂಡೇನಿ ರೀ. ಇದು ಗೋಧಿ ಹಿಟ್ಟು ರೀ. ಅದ್ರಾಗ ಏನೋ ಸೀತ್ನಿ ಕುದ್ದಾಗ ತೊಗೊಂಡೇನಿಲ್ಲ ರೀ. ಅದ್ರಾಗ ಇವು ಒಂದು ಐದು ಕಡುಬು ಮಾಡ್ಬೇಕು ರೀ. ಗುಂಡು ಗುಂಡು ಗೋಟಿ ಹಂಗೆ ಐದು ಕಡುಬು ಮಾಡಿ ಅದ್ರಾಗ ಹಾಕಿ ಕುದಿಸ್ಬೇಕು ರೀ. ಈಗ ಇದನ್ನು ನಾದ್ಕೊತೀನಿ ನೋಡಿರಿ ಹಿಟ್ಟು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದ್ಕೊತೀನಿ ನೋಡಿರಿ. ಈಗ ನೀರು ಹಾಕ್ತೀನಿ ನೋಡಿರಿ. ಇದನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು ರೀ. ಈ ಥರ ನಾದ್ಕೊಂಡು ನೋಡಿರಿ. ಈಗ ಗುಂಡು ಗುಂಡು ಕಡುಬ್ನಾಗ ಮಾಡ್ಕೊತೀನಿ ನೋಡಿರಿ. ನೋಡಿರಿ, ಈ ಥರ ಐದು ಕಡುಬು ಮಾಡ್ಕೋಬೇಕು ರೀ. ಈಗ ಇವನು ಕೂಡ ಇದ್ರಾಗೆ ಹಾಕ್ತೀನಿ ನೋಡಿರಿ. ಇದ್ರಾಗೆ ಹಾಕಿ ಕುದಿಸ್ಕೊಳ್ಳೋದ್ರಿ. ಈಗೆಲ್ಲ ಕೂಡಿಸಿ ಕುದಿಯಾಕೆ ಇಡ್ತೀನಿ ನೋಡಿರಿ. ಈಗ ನೋಡಿರಿ, ಕುದಿಯಾಕೆ ಇಟ್ಟೇನಿ ರೀ. ಅದು ಚಂದ ಎಕ್ಕುದಿಲ್ಲ ರೀ. ನೋಡಿರಿ, ಇಲ್ಲಿ ಮಣಿ ಇಟ್ಟೀನಿ ರೀ. ಇಲ್ಲಿ ರಂಗ್ ಬುಡಕ್ಕೆ ರಂಗೋಲಿ ಹಾಕೀನಿ ರೀ. ಇವತ್ತಿನ ದಿನ ಈ ಹುಣ್ಣಿಮೆ ವಿಶೇಷ ಏನಂದ್ರೆ ರೀ, ನಮ್ಮ ನಮ್ಮ ಕಡೆ ಎಲ್ಲ ರೀ ಭಾರತ ಹುಣ್ಣಿಮೆ ವಿಶೇಷ ಒಳಗಿನ ದೇವ್ರು ಹೊರಗೆ, ಹೊರಗಿನ ದೇವ್ರು ಒಳಗೆ ಅಂಥೇಳಿ ನಾವು ಪೂಜೆ ಮಾಡ್ತೇವೆ ರೀ. ಅಂದ್ರೆ ಜಗಲಿ ಮ್ಯಾಗಿನ ಗಣಪತಿ ಬಸವಣ್ಣನ ತಂದು ಈ ಮಣಿ ಮೇಲೆ ಇಟ್ಟು ಪೂಜೆ ಮಾಡ್ತೇವೆ ರೀ. ಮತ್ತು ಈ ಹೊರಗಿನ ಕೊಲ್ಯಾಗ ತಂದಿಟ್ಟು ಪೂಜೆ ಮಾಡೋದು ರೀ. ಆಮೇಲೆ ಮತ್ತು ಒಳಗೆ ಒಯ್ಯೋದು. ಅದೇ ಒಳಗಿಂದ ಹೊರಗೆ ತರಕರ ಒಳಗಿನ ದೇವ್ರು ಹೊರಗೆ ಅನ್ನೋದು ರೀ. ಈ ಹೊರಗಿಂದ ಒಳಗೆ ಒಯ್ಯಾಕರ ಒಳಗಿನ ದೇವರು ಹೊರಗಿನ ದೇವ್ರು ಒಳಗೆ ಅಂಥೇಳಿ ಒಯ್ದು ಮತ್ತೆ ಜಗಲಿ ಮ್ಯಾಗ ಇಡೋದು ರೀ. ಈ ಥರ ಮಾಡ್ತೇವೆ ರೀ ನಾವು. ಈಗ ಇಲ್ಲಿ ಸ್ವಲ್ಪ ರಂಗೋಲಿ ಹಾಕ್ತೇನೆ ನೋಡಿರಿ. ಹಿಂಗೆ ರಂಗೋಲಿ ಹಾಕೇನಿ ರೀ. ಈಗ ಜಗಲಿ ಮ್ಯಾಗಿನ ದೇವ್ರು ತಂದು ಇಲ್ಲಿಟ್ಟು ಪೂಜೆ ಮಾಡ್ತೇನೆ ನೋಡಿರಿ. ನೋಡಿರಿ, ಈ ಥರ ದೇವ್ರ ಗಣಪತಿ ಬಸವಣ್ಣನ ತಂದು ಇಟ್ಟಿದ್ದೇನೆ ರೀ. ಈಗ ಪೂಜೆ ಮಾಡ್ಬೇಕು ರೀ. ಈ ಪೂಜೆ ಮಾಡೋಕ್ಕಿಂತ ಮೊದಲು ನೋಡಿರಿ, ನಾವಿಲ್ಲೇ ಬಾಜುಕ ಜೋಳದ ತೆನೆ, ಆಮೇಲೆ ಸುಲ್ಗಾಯಿ ರೀ, ಆಮೇಲೆ ಗೋಧಿ ತೆನೆ ಇವೆಲ್ಲನ ಇಟ್ಟು ಪೂಜೆ ಮಾಡ್ತೇವೆ ರೀ. ಈಗ ನೋಡಿರಿ, ಈ ಥರ ಇದು ಜೋಳದ ದಂಟು ರೀ. ಇದು ಇದು ಗೋಧಿದು ರೀ. ಇವು ಸುಲ್ಗಾಯಿ ರೀ, ಕಡ್ಲೆ ರೀ. ಇವನ್ನೆಲ್ಲ ಎಡಕ ಬಲಕ ಇಟ್ಟು ನಡಬರ್ಕ ದೇವ್ರಿಟ್ಟು ಪೂಜೆ ಮಾಡೋದು ರೀ.
ನೋಡ್ರಿ, ಈಗ ಪೂಜೆ ಮಾಡಿದ್ದೇನೆ ರೀ. ಈ ಥರ ದಂಟಿಗೂ ಎಲ್ಲ ಪೂಜೆ ಮಾಡ್ಬೇಕು ರೀ. ಎಲ್ಲ ಪೂಜೆ ಮಾಡೇನಿ ರೀ. ಆರತಿಗೆಲ್ಲ ರೆಡಿ ಮಾಡ್ಕೊಂಡೇನಿ ರೀ. ನೈವೇದ್ಯ ಹಿಡಿದು ಆರತಿ ಮಾಡ್ತೇನೆ ನೋಡ್ರಿ. ಅವು ಗೊಗ್ಗರಿ ಕುದ್ದಾವೇನು ನೋಡೋಣ ಬರ್ರಿ ಈಗ. ನೋಡ್ರಿ, ಇದು ಗೊಗ್ಗರಿ ಕುದ್ದಾವ ನೋಡ್ರಿ. ನೋಡ್ರಿ, ಮಸ್ತ್ ಕುದ್ದಾವ್ರಿ ಗೊಗ್ರಿ. ಈಗ ನೈವೇದ್ಯಕ್ಕೆ ಹಚ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಈ ನೈವೇದ್ಯಕ್ಕೆ ಬೆಲ್ಲ ಹಾಕೋತೀನಿ ರೀ. ಹಾಗೆ ನೋಡ್ರಿ, ತುಪ್ಪ ಹಾಕೋತೀನಿ ರೀ ಒಂದಿಟ್ಟು. ಈಗ ನೈವೇದ್ಯ ದೇವ್ರಿಗೆ ಇಡ್ತೀನಿ ನೋಡ್ರಿ. ನೋಡ್ರಿ, ಈಗ ನೈವೇದ್ಯ ಹಿಡ್ದೀನಿ ರೀ, ಆರತಿ ಮಾಡೀನಿ ರೀ, ಎಲ್ಲ ಮಾಡೀನಿ ನೋಡ್ರಿ. ಇದು ನಾವು ಸಣ್ಣವರಿದ್ದಾಗಿಂದ ನಮ್ಮವ್ವ ಎಲ್ಲ ಈ ಥರ ಮಾಡ್ತಿರ್ರಿ, ಇನ್ನೂ ಮಾಡ್ತಾರೆ ರೀ ನಮ್ಮ ಮನೆಯಲ್ಲೆಲ್ಲ. ಏನು ನಾವು ಮಾಡ್ತೇವೆ, ನಮ್ಮ ಊರಲ್ಲಿ ಎಲ್ಲರೂ ಕೆಲವೊಬ್ರು ಮಾಡ್ತಾರೆ ರೀ, ಕೆಲವೊಬ್ರು ಮಾಡಲ್ಲ ರೀ. ಹೆಚ್ಚಾನೆಚ್ಚು ಇದು ಭಾಳ ಜನ ಮಾಡಲ್ಲ ರೀ. ನಾವು ಇನ್ನೂ ಮಾಡ್ಕೊತೇನೆ ಬಂದಿದ್ದೇವೆ ನೋಡ್ರಿ. ಇವು ತೆನೆ, ಇವು ದಂಟ, ಇವನ್ನೆಲ್ಲ ಕೇಳಿ ಇಸ್ಕೊಂಡು ಬಂದು ಮಾಡೋದು ನೋಡ್ರಿ. ಈ ಥರ ಮಾಡಿರಿ. ಇನ್ನೇನಾದ್ರು ಮತ್ತು ಗಣಪತಿ ಬಸವಣ್ಣನ ಮತ್ತು ಏನು ಹೊರಗಿನ ಪೂಜೆ ಮಾಡೀನಲ್ರಿ ಪೂಜೆ, ಮತ್ತು ತೊಗೊಂಡು ಈ ಜಗಲಿ ಮ್ಯಾಗ ಇಡೋದು ರೀ. ಆವಾಗ ಹೊರಗಿನ ದೇವ್ರು ಒಳಗೆ ಅಂತೇಳಿ ಅನ್ಕೋತ ಹೋಗ್ಕೋತ ಹಾಗೆ ತಾಟು ಬಾರಿಸ್ಬೇಕು ರೀ. ಒಂದು ತಾಟು ಚಮಚ ತೊಗೊಂಡು ಬಾರಿಸ್ಕೋತ ಅನ್ಕೋತ ಹೋಗೋದು ರೀ. ಒಳಗಿನ ದೇವ್ರು ಹೊರಗೆ ಇಲ್ಲ ಹೊರಗಿನ ದೇವ್ರು ಒಳಗೆ ಹೋತ್ ಹಿಂಗೆ ಅನ್ಕೋತ ಹೋಗೋದು ರೀ. ನೋಡಿರಿ, ಈ ಥರ ಮಾಡೀನಿ ರೀ ಪೂಜೆ. ಇದು ನೈವೇದ್ಯಕ್ಕೆ ನೋಡಿರಿ, ಈ ಥರ ಕಡುಬ, ಇವು ಕಡ್ಲೆ ರೀ, ಇವು ಸೀತ್ನಿ ಜೋಳ ರೀ, ಇವಕ್ಕೆ ಗುಗ್ಗುರಿ ಅಂತಾರೆ. ಇವು ಗುಗ್ಗುರಿ ಹಾಕಿನೇ ನೈವೇದ್ಯ ಮಾಡ್ಬೇಕು ರೀ. ಇದು ನಾಳೆ ಹುಣ್ಣಿಮೆ ಅಂದ್ರೆ ಇವತ್ತಿನ ದಿನ ಸಂಜೆ ಮಾಡಿ ಮಾಡೋದು ರೀ. ನಾಳೆ ಹುಣ್ಣಿಮೆ ದಿನ ಏನದ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿ ನೈವೇದ್ಯ ಇಡೋದು ರೀ ದೇವ್ರಿಗೆ. ಈ ಥರ ಭಾರತ ಹುಣ್ಣಿಮೆ ವಿಶೇಷ ರೀ. ನೋಡಿರಿ, ನಿಮ್ಮ ಕಡೆನೂ ನೀವು ಈ ಥರ ಪೂಜೆ ಮಾಡ್ತಿದ್ರೆ ಕಮೆಂಟಲ್ಲಿ ನನಗೆ ತಿಳಿಸ್ರಿ. ನಿಮಗೆ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದ ಬಗ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ಜೈ, ಯಾಕೆ ಒಂಥರ ಇದೆಯಾ? ನಿನ್ನ ನೋಡಿದ್ರೆ ಯಾರಿಗೋಸ್ಕರ ವೇಟ್ ಮಾಡ್ತಿರೋ ಹಾಗಿದೆ.
ಭಾರತ ಹುಣ್ಣಿಮೆ ವಿಶೇಷ ಪೂಜೆ ರೀ ಇದು. ನಮಸ್ಕಾರ ಎಲ್ರಿಗೂ.